ಸಂವಾದ ನಡೀತದ. ಬಹಳ ಒಳ್ಳೆ ಸಂವಾದದ ಒಳ್ಳೆ ಮಾತುಗಳನ್ನ ಅವರೆಲ್ಲ ಕಲ್ಯಾಣ ಅನುಭವ ಮಂಟಪದಲ್ಲಿ ಗುರು ಬಸವಣ್ಣವ್ರು ಪೂಜಾ ಕೂಡಿರ್ತಾರ. ಇವ್ರು ಪೂಜಾ ಹೊರಗೆ ಗೇಟಿಗೆ ಬಂದು ನಿಂದಿರ್ತಾರ. ಆ ಹಡಪದಪ್ಪನವ್ರು ಬರ್ತಾರೆ ಕರಿಲಾಕ. ಹಡಪದಪ್ಪನವ್ರು ಕರಿಲಾಕ ಬಂದಾಗ ಅವ್ರು ಏನ್ ಮಾಡ್ತಾರಂದ್ರ ಬಸವಣ್ಣನೇ ಬರಬೇಕು ಅಂತ ಅವರಿಗೆ ಪ್ರಶ್ನೆಗಳು ಹಾಕಿ ಅವಾಗ ಇವ್ರು ಒಳಗ್ ಹೋಗಂಗಿಲ್ಲ. ಹಡಪದಪ್ಪಣ್ಣ ಮತ್ತೆ ಹೋಗಿ ಬಸವಣ್ಣವ್ರಿಗೆ ಹೇಳ್ತಾರ. ಅವ್ರ ಒಳಗ್ ಬರ್ಲಿಕ್ಕೆ ತಯಾರಿಲ್ಲ ಅಂದಾಗ ಮತ್ತೆ ಚನ್ನ ಬಸವಣ್ಣವರು ಮಡಿವಾಳ ಮಾಚಿದೇವ್ರು ಇಬ್ಬರು ಜ್ಞಾನಿಗಳು ಮತ್ತೆ ಕರ್ಲಾಕ್ ಬರ್ತಾರ. ಕರ್ಲಾಕ್ ಬಂದವರು ಸಂವಾದ ರೂಪದಲ್ಲಿ ಮಾತಾಡಿ ಅವರಿಗೆ ಆ ಶರಣಾಗಿ ಏನ್ ಮಾಡ್ತಾರೆ ಅಂದ್ರೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಗುರು ಬಸವಣ್ಣವ್ರ ಅವ್ರದ್ದು ಇಬ್ಬರದು ಚರ್ಚೆ ನಡೀತದೆ. ಅಲ್ಲಪ್ಪ, ಜಂಗಮ ಬಂದಾಗ ನಿಮ್ಮ ಅತ್ತ ಪೂಜೆದಾಗ ಕೂತ್ಕೊಂಡಿರಲ್ಲ, ಇಂಥ ಒಂದು ನಿರಾಕರಣ ಜಂಗಮ ಅಂತ ನೀವು ಲಿಂಗ ಜಂಗಮ ಅಂತ ಒಂದೇ ಅಂತ ಅಂತೀರಿ, ನೀವು ಬರೇ ಪೂಜೆದಾಗ ಕೂತ್ಕೊಂಡ್ರಿ, ಜಂಗಮ ಬಂದ್ರು ನಿಮ್ಗೆ ಏನೋ ಕಾಣಲ್ಲ ಅಂತ.
ಅರಿವಿಲ್ಲ.
ಹಾಗಾಗಿ ಅವ್ರಿಬ್ಬರ ಒಂದು ಸಂವಾದದಲ್ಲಿ ಇಬ್ಬರು ಅಷ್ಟೇ ಎತ್ತರ ಮಟ್ಟದಾಗ ಬೆಳೆದವರು. ಹಾಗಾಗಿ ಇಬ್ಬರು ಏನೋ ಇದಿಲ್ಲದೆ ಒಪ್ಕೊಂಡು ಅಲ್ಲಿ ಒಳಗೆ ಹೋಗ್ತಾರೆ, ಅನುಭವ ಮಂಟಪದಾಗ ಹೋಗ್ತಾರೆ. ಅನುಭವ ಮಂಟಪದಾಗ ಹೋದಾಗ ಮರಳು ಶಂಕರ ದೇವರು ಅಂತ ಹನ್ನೆರಡು ವರ್ಷ ಅನುಭವ ಮಂಟಪದಲ್ಲಿ ಸೇವಾ ಏನ್ ಮಾಡ್ತಾರಂದ್ರೆ ಎಲ್ಲರೂ ಊಟ ಮಾಡಿದ್ದ ಪತ್ರೊಳಗೆ ತೆಗೆಯೋದು. ಪತ್ರೊಳಗೆ ತೆಗೆದು ಎಲ್ಲಾ ಮುಸ್ರಿ ಬುಸ್ರಿ ಏನೇನ್ ಕಸ ತರ ಅದ್ರಾಗಿಂದ ಏನ್ ಉಳಿತದ ಅದ್ರಾಗಿಂದ ಸ್ವಲ್ಪ ತಿನ್ನೋದು ಚಲೋ ಅಂದಿದ್ದು ಆಯ್ಕೊಂಡು ಆ ಸ್ವಚ್ಛ ಮಾಡ್ಕೋತ ಹನ್ನೆರಡು ವರ್ಷ ಅವ್ರು ಕಾಯಕ್ ಮಾಡಿದ್ರಲ್ಲಿ ಅದು ಯಾರಿಗೂ ಗೊತ್ತಾಗಿಲ್ಲ, ಯಾರೂ ಅವ್ರಿಗೆ ಗುರುತು ಮಾಡಿಲ್ಲ. ಮರಳು ಶಂಕರದೇವ್ ಎಲ್ಲಿಂದ ಬಂದ್ರು ಅಂದ್ರೆ ಅಫ್ಘಾನಿಸ್ತಾನದಿಂದ ಬಂದ್ರು. ಅಂತ ಒಂದು ಅಷ್ಟು ದೂರಿಂದ ಬಂದು ಅವ್ರಿಗೆ ಯಾರೂ ಗುರುತು ಮಾಡಿಲ್ಲ. ಅಲ್ಲಮ ಪ್ರಭು ನೋಡಿದ ತಕ್ಷಣ ಇಲ್ಲೊಂದು ರತ್ನ ಕಂಡೆ ಅಂತಾರೆ. ಇಲ್ಲ ಒಂದು ಬಂಗಾರ ಅಂತ ರತ್ನ ಇಲ್ಲಿ ನಾನು ಅದ ಬಸವಣ್ಣನವರೇ, ನೀವು ಇದಕ್ಕೆ ಇಷ್ಟು ವರ್ಷ ಆಯ್ತು ಯಾರು ನೀವು ನೋಡಿಲ್ಲಲ್ಲ, ಈ ನೋಡುವ ಕಣ್ಣು ಬೇಕು, ನೋಡುವ ಮನಸ್ಸು ಬೇಕು, ಅವಾಗ ಅದು ವಸ್ತು ಕಾಣ್ತದ ಅಂತ ಹೇಳ್ಕೊಂಡು ಎಲ್ಲರಿಗೆ ಹೇಳಿದಾಗ ಬಸವಣ್ಣವರು ಸಹಿತ ಅವ್ರಿಗೆ ಶರಣಾಗ್ತಾರೆ. ಮರಳು ಶಂಕರವರಿಗೆ ಶರಣಾರ್ಥಿ ಹೇಳ್ತಾರೆ, ನಾನು ನಾನು ತಪ್ಪು ಮಾಡ್ದೇನಲ್ಲ, ಗುರುತಿಸಲಿಲ್ಲ ಅಂತ ಹೇಳಿ. ಅವಾಗ ಎಲ್ಲರೂ ಅದಕ್ಕೆ ಎಲ್ಲಾ ಶರಣರು ಆ ಮರಳು ಶಂಕರ ದೇವರನ್ನು ಕೊಂಡಾಡ್ತಾರೆ. ಹೀಗಾಗಿ ಅಲ್ಲಮ ಪ್ರಭುಗಳು ಆ ಶೂನ್ಯ ಪೀಠ ಅಲ್ಲಿ ಅನುಭವ ಮಂಟಪದಾಗ ಏನಿತ್ತಲ್ಲ, ಆ ಶೂನ್ಯ ಪೀಠದ ಶೂನ್ಯ ಅಧ್ಯಕ್ಷರಾಗಿ ಅವರ ಸೇವೆಯನ್ನ ಸಲ್ಲಿಸ್ತಾರೆ. ಅವರಿಗೆ ಇವ್ರ ಸಂಬಂಧ ಅವ್ರು ಕಾಯ್ತಾ ಇರ್ತಾರೆ. ಬಸವಣ್ಣವ್ರ ಅನುಭವ ಮಂಟಪ ಕಟ್ಟರು ಸಹಿತ ಇವರು ಬರಸ್ತನ ಶೂನ್ಯ ಪೀಠದ ಯಾರು ಅಧ್ಯಕ್ಷ ಮಾಡಿಲ್ಲ. ಆದ್ರೆ ಇವರೊಬ್ಬ ನಟವರ ಜಾತಿಯವರು, ಅತ್ಯಂತ ಕೆಳಮಟ್ಟ ಜನ ಕಾಣ ಜನ ಇವಷ್ಟು ಮತ್ತೆ ಎತ್ತರ ಮಟ್ಟಕ್ಕೆ ಹೋಗ್ಬೇಕು ಅಂತಂದ್ರೆ ಇದು ಗುರು ಬಸವಣ್ಣರ ಒಂದು ಕರುಣೆ, ದಯೆ, ಆ ಭಗವಂತನ ಕರುಣೆ ಅಂತ ಒಂದು ಇವತ್ತಿನ ದಿವಸ ನಾವೆಲ್ಲರೂ ಯಾಕೆ ಇದನ್ನ ಹೇಳ್ಬೇಕು ಅಂತಂದ್ರೆ, ನಾವು ಕೆಳಗಿದ್ದೇವ್ರಿ, ನಾವು ಕೆಳಗಿದ್ದೇವಿ, ನಮ್ಗ್ಯಾರು ನೋಡ್ತಾರ, ನಮ್ಗ್ಯಾರು ಮಾಡ್ತಾರ ಅಂತ ಅನ್ನೋ ಭಾವನೆಯನ್ನ ನಾವು ತೆಗೆದು ಬಿಡ್ಬೇಕು ಅನ್ನೋದೇ ಉದ್ದೇಶ ನಮ್ದು. ಒಂದು ನಾವೆಲ್ಲ ಒಂದೇ ಅನ್ನೋ ಒಂದು ಭಾವನೆ ಬರಬೇಕು. ಹಾಗಾಗಿ ಗುರು ಬಸವಣ್ಣವರು ನಮಗೋಸ್ಕರ ಈ ಧರ್ಮವನ್ನ ಕಟ್ಟಿ ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯವನ್ನು ಕೊಟ್ಟು ಕಾಯಕ ಮತ್ತು ದಾಸೋಹ ಪೂಜೆವನ್ನ ಮೂರನ್ನ ಕಲಿಸಿಕೊಟ್ಟಿದಾರಲ್ಲ, ಇದಕ್ಕಿಂತ ಮತ್ತೇನ್ ಕಲಿಸ್ಬೇಕ್ರಿ ನಾವು? ಜೀವನದಲ್ಲಿ ಅತ್ಯಂತ ಒಂದು ಸಮಾಧಾನಕರ ಜೀವನ ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಕಾಯಕನ್ನ ಕಲಿಸಿದ್ರು ಬಸವಣ್ಣವರು.
ಎಲ್ಲಾ ಶರಣರು ಇವತ್ತು ಹೇಳ್ತಾರೆ, ಮೊಹಮ್ಮದ್ ಪೈಗಂಬರು ಏನ್ ಹೇಳಿದ್ರು ಅಂದ್ರೆ, ದೇವರನ್ನ ಕಾಣ್ಬೇಕಾದ್ರೆ ನೀನು ಪ್ರ- ಪ್ರಾರ್ಥನೆ ಮಾಡಿದ್ರೆ ಸಾಕು ಅಂತಂದ್ರು. ಯೇಸು ಕ್ರಿಸ್ತವ್ರ ಕೈ ಸಹಿತ ನಿನ್ನ ದೇವರನ್ನ ಕಾಣಬೇಕಾದ್ರೆ ನಿನ್ನೊಬ್ಬರಿಗೆ ಪ್ರೀತಿ ಮಾಡು, ದಯ ಮಾಡು ಅಂತ ಅಷ್ಟೇ ಹೇಳಿದ್ರು. ಅನೇಕ ಶಂಕರಾಚಾರ್ಯರು, ಮಧ್ವಾಚಾರ್ಯರು ಎಲ್ಲರೂ ಬಂದ್ರು, ನೀ ಭಕ್ತಿ ಮಾಡಿದ್ರೆ ಸಾಕು ದೇವರ ಒಲಿತಾನ ಅಂತಂದ್ರು. ಕೆಲವೊಬ್ಬರು ಏನ್ ಹೇಳಿದ್ರು, ನೀ ಜ್ಞಾನ ಪಡ್ಕೊಂಡ್ರೆ ಸಾಕು ದೇವ್ರ ಒಲಿತಾನ ಅಂತಂದ್ರು. ಆದ್ರೆ ಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ನಿನ್ನ ಕಾಯಕ ಮಾಡಿ ದೇವರು ಕಾಣಬೇಕು ಅಂತ ಹೇಳಿದ್ರು. ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ ಅಂದ್ರೆ ಯಾಕೆ ಕಾಯಕ ಮಾಡ್ಬೇಕು ಅಂತಂದ್ರೆ, ನಮ್ಮ ಜೀವನವನ್ನ ಸಾಕ್ಬೇಕಾದ್ರೆ ನಮ್ಗೇನ್ ಬೇಕು? ಅನ್ನ ಬೇಕು, ಉಟ್ಕೊಳ್ಳಕ ಬಟ್ಟಿ ಬೇಕು, ಇರ್ಲಕ್ಕೆ ಒಂದು ಮನಿ ಬೇಕು, ಏನಾರ ಬೇಮಾರ್ ಬಂದ್ರೆ ಒಂದು ಔಷಧಿ ಬೇಕು, ಅದ್ರ ಜೊತೆಗೆ ಜ್ಞಾನ ಬೇಕು ಅಂದ್ರು. ಐದು ವಸ್ತುಗಳು ನಮಗೆ ಈ ಮನುಷ್ಯನಿಗೆ ಬೇಕಲ್ಲ. ಈ ಐದು ವಸ್ತು ಪಡ್ಕೋಬೇಕಾದ್ರೆ ನಾವು ಬರೇ ಪ್ರಾರ್ಥನೆ ಮಾಡಿದ್ರೆ ಸಿಗಲ್ಲ, ಬರೇ ಜ್ಞಾನ ಇದ್ರೆ ಸಿಗಲ್ಲ, ಬರೇ ಭಕ್ತಿ ಮಾಡಿದ್ರೆ ಸಿಗಲ್ಲ. ಅದಕ್ಕಾಗಿ ಗುರು ಬಸವಣ್ಣರು ವಿಶೇಷವಾಗಿ ಕಾಯಕವೇ ಕೈಲಾಸ ಅಂತ ಕಲಿಸಿದ್ದು. ಕಾಯಕ ಮಾಡಿದ್ರೆ ಇವೆಲ್ಲ ಸಿಗ್ತಾವ. ಅದಕ್ಕಾಗಿ ಸತ್ಯಶುದ್ಧ ಕಾಯಕವನ್ನ ನಾವು ಎಲ್ಲರೂ ಈ ಕಾಯಕ ಜೀವಿಗಳು, ನಮ್ಮ ಹಿರುಗಳು ಮಾಡಿರ್ಬೋದು, ನಾವು ಮಾಡ್ಲಿಕ್ಕಿಲ್ಲ, ಕೆಲವು ಜನ ಮಾಡ್ತಾ ಇದ್ದೀವಿ. ಆದರೂ ಸಹಿತ ಆ ಸಂತತಿಯಿಂದ ಬಂದಿದೇವಲ್ಲ, ನಾವೆಲ್ಲ ಪರಮಾತ್ಮನ ಸ್ವರೂಪ ಅಂತ ತಿಳ್ಕೊಂಡು ನಾವು ಬದುಕಿ ಆನಂದಮಯವಾಗಿ ಈ ಒಂದು ಪವಿತ್ರ ಆತ್ಮವನ್ನ ಕೆಳಗೊಡದೆ ಪ್ರಸಾದ ಕಾಯವನ್ನ ಮಾಡಿಕೊಂಡು ಬದುಕೋಣ ಅಂತ ಹೇಳಿ ಗುರು ಬಸವಣ್ಣವರ ಏನು ವಚನ ಇತ್ತಲ್ಲ, ಅಂತ ಒಂದು ಪ್ರಸಾದ ಕಾಯವನ್ನು ಕೆಡಿಸಲಾರದೆ ಈ ಒಂದು ಪ್ರಸಾದ ಕಾಯ ಸಾರ್ಥಕ ಬದುಕನ್ನ ಸಾರ್ಥಕ ಮಾಡಿಕೊಂಡು ಬದುಕೋಣ ಅಂತ ಹೇಳಿ ಈಗ ಆ, ಹೇಳುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ.